Agni, forever on fire.
ಅಧಿವೇಶನದಲ್ಲಿ ಅಬ್ಬರಿಸಿ ಬೊಬ್ಬಿರಿಯೋದಕ್ಕೆ ಸರ್ಕಾರ ಹಾಗೂ ವಿಪಕ್ಷ ನಾಯಕರು ಸಿದ್ಧವಾಗಿದ್ದಾರೆ. ಇಂದಿನಿಂದ ಅಧಿವೇಶನ ಕೂಡ ಆರಂಭ ಆಗ್ತಾ ಇದೆ. ಇಂದಿನಿಂದ ಮುಂಗಾರು ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳ ಹೋರಾಟ ಕೂಡ ನಡೆಯುವಂತಹ ಸಾಧ್ಯತೆ ಇದೆ. ಸದನದ ಹೊರಗೆ, ಸದನದ ಒಳಗೆ ಎರಡೂ ಕಡೆಯಲ್ಲೂ ಕೂಡ ವಿಪಕ್ಷದ ನಾಯಕರು ಹೋರಾಟವನ್ನು ಮಾಡುವಂತಹ ಸಾಧ್ಯತೆ ಇದೆ. ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ವ್ಯಕ್ತಪಡಿಸಿರುವಂತಹ ಸಾಧ್ಯತೆ ಇದೆ. ಇನ್ನು ಮೂಡಾ ಅಕ್ರಮ ಸೈಟು ಹಂಚಿಕೆ ವಿಚಾರಗಳನ್ನು ಕೂಡ ವಿಪಕ್ಷಗಳ ನಾಯಕರು ಪ್ರಸ್ತಾಪ ಮಾಡಲಿದ್ದಾರೆ. ಪ್ರತಿಪಕ್ಷಗಳಿಂದ ಸದನದಲ್ಲಿ ವಿಷಯಗಳೆಲ್ಲವೂ ಕೂಡ ಪ್ರಸ್ತಾಪ ಆಗತ್ತೆ. ಉಭಯ ಸದನಗಳಲ್ಲೂ ಧ್ವನಿ ಎತ್ತೋದಕ್ಕೆ ವಿಪಕ್ಷದ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಎರಡೂ ಸದನಗಳಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸರ್ಕಾರಕ್ಕೆ ಮುಜುಗರ ಸೃಷ್ಟಿ ಮಾಡೋದಕ್ಕೂ ಕೂಡ ಪ್ರಯತ್ನ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಎರಡೂ ಹಗರಣಗಳನ್ನ ಸಿಬಿಐಗೆ ಕೊಡುವಂತೆ ಒತ್ತಾಯ ಕೂಡ ಮಾಡಲಾಗುತ್ತೆ ಸರ್ಕಾರಕ್ಕೆ. ಉಭಯ ಸದನಗಳಲ್ಲೂ ಕೂಡ ಬಿಜೆಪಿ, ಜೆಡಿಎಸ್ ನಾಯಕರು ಈ ಎರಡೂ ಪ್ರಕರಣಗಳನ್ನ, ಅಂದ್ರೆ ಮೂಡಾ ಪ್ರಕರಣ, ಅದೇ ರೀತಿಯಾಗಿ ವಾಲ್ಮೀಕಿ ನಿಗಮ ಹಗರಣ ಪ್ರಕರಣ, ಇವೆರಡನ್ನೂ ಕೂಡ ಸಿಬಿಐಗೆ ನೀಡಬೇಕು ಅಂತ ಒತ್ತಾಯ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಸದನದಲ್ಲಿ ತೀವ್ರವಾಗಿ ಸದ್ದು ಗದ್ದಲ ಆಗುವಂತಹ ಸಾಧ್ಯತೆಗಳು ಇದಾವೆ. ಇನ್ನು ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಕೂಡ ಪ್ರಸ್ತಾಪ ಆಗತ್ತೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಇವತ್ತು ಮುಗಿಬೀಳ್ತವೆ. ಏನೇನೆಲ್ಲ ರಾಜ್ಯದಲ್ಲಿ ಈವರೆಗೆ ಬೆಳವಣಿಗೆಗಳಾದವು, ಅದರಲ್ಲೂ ವಿಪಕ್ಷಗಳಿಗೆ ಇದೀಗ ಪ್ರಮುಖವಾಗಿರುವಂತಹ ಪ್ರಬಲ ಅಸ್ತ್ರಗಳು ಸಿಕ್ಕಿದಾವೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಪ್ರತಿಪಕ್ಷಗಳಿಗೆ ತಿರುಗೇಟ್ ನೀಡೋದಕ್ಕೆ ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ಸಿದ್ಧತೆ ಮಾಡಿಕೊಂಡಿದೆ. ಏನೆಲ್ಲ ಪ್ರಶ್ನೆಗಳನ್ನ ಮಾಡಬಹುದು, ಅದೇ ರೀತಿಯಾಗಿ ಹಗರಣಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರವನ್ನ ಯಾವ ರೀತಿಯಾಗಿ ಸುತ್ತುವರಿಬಹುದು, ಇನ್ನು ಅದೇ ರೀತಿಯಾಗಿ ರಾಜ್ಯದಲ್ಲಿ ಇರುವಂತಹ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರವನ್ನ ಪ್ರಶ್ನೆ ಮಾಡುವಂತಹ ಸಾಧ್ಯತೆಗಳಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ವಿಪಕ್ಷಗಳಿಗೆ ಪ್ರಬಲವಾದಂತಹ ಅಸ್ತ್ರಗಳು ಸಿಕ್ಕಿದಾವೆ. ಇನ್ನು ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡಿದೆ, ಎಲ್ಲ ದಾಖಲೆಗಳನ್ನ ಕೂಡ ಸಂಗ್ರಹಣೆ ಮಾಡಿ ಇಟ್ಕೊಂಡಿದೆ. ಯಾವ ರೀತಿಯಾಗಿ ಇವತ್ತು ಸನ್ನಿವೇಶ ಕ್ರಿಯೇಟ್ ಆಗಬಹುದು, ವಿಪಕ್ಷಗಳು ಯಾವ ವಿಷಯಗಳನ್ನ ಪ್ರಮುಖವಾಗಿ ಉಲ್ಲೇಖ ಮಾಡಬಹುದು ಇವತ್ತು ಅಂತ?
ಖಂಡಿತ ಸಂತೋಷ್, ಇವತ್ತು ಲೋಕಸಭಾ ಚುನಾವಣೆಯ ನಂತರ ಮೊದಲ ಜಂಟಿ ಅಧಿವೇಶನ ನಡೀತಾ ಇದೆ. ವಿಧಾನಸಭೆ, ವಿಧಾನ ಪರಿಷತ್ತು ಎರಡೂ ಸದನಗಳಲ್ಲೂ ಕೂಡ ಪ್ರತಿಪಕ್ಷಗಳು ಸರ್ಕಾರದ ಇತ್ತೀಚಿನ ಆರೋಪಗಳು ಏನ್ ಸರ್ಕಾರದ ವಿರುದ್ಧವಾಗಿ ಎದುರಾಗ್ತಾ ಇದೆ, ವಾಲ್ಮೀಕಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಹಾಗೆ ಮೂಡ ಅಕ್ರಮ ಸೈಟು ಹಂಚಿಕೆ ಪ್ರಕರಣ ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರದ ವಿರುದ್ಧ ತಿರುಗಿ ಬೀಳೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಒಂದು ಕಡೆ ಎರಡೂ ವಿಚಾರಗಳು ಕೂಡ ಸರ್ಕಾರಕ್ಕೆ ಸಾಕಷ್ಟು ಮುಜುಗರವನ್ನ ಈಗಾಗಲೇ ತಂದಿದೆ. ಯಾಕಂದ್ರೆ ಬಿಜೆಪಿ ಜೆಡಿಎಸ್ ಎರಡೂ ವಿಚಾರಗಳ ಬಗ್ಗೆ ಈಗಾಗಲೇ ಧ್ವನಿಯನ್ನ ಎತ್ತಿರುವಂತದ್ದು. ಅದ್ರ ಜೊತೆಗೆ ಬಿಜೆಪಿ ಈಗಾಗಲೇ ನಿರಂತರವಾಗಿ ಪ್ರತಿಭಟನೆಗಳನ್ನು ಕೂಡ ಮಾಡ್ತಾ ಇದೆ. ಮೂಡ ಹಗರಣದ ವಿರುದ್ಧ, ವಾಲ್ಮೀಕಿ ಹಗರಣದ ವಿರುದ್ಧ ಪ್ರತಿಭಟನೆಗಳನ್ನು ಕೂಡ ಮಾಡ್ತಾ ಇದೆ. ಇವತ್ತು ಕೂಡ ಬಿಜೆಪಿ ಪ್ರತಿಭಟನೆಯನ್ನ ಇಟ್ಕೊಂಡಿದೆ. ಸದನದ ಒಳಗೆ ಮತ್ತೆ ಹೊರಗೆ ಎರಡೂ ಕಡೆಗಳಲ್ಲೂ ಕೂಡ ಈ ಎರಡೂ ಪ್ರಮುಖ ಅಸ್ತ್ರಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ಡ್ಯಾಮೇಜ್ ಮಾಡುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಿದೆ. ಅದಕ್ಕೆ ಜೆಡಿಎಸ್ ನಾಯಕರು ಕೂಡ ಸಾಥನ್ನ ಕೊಡ್ಲಿದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಎದುರಾಗ್ತಾ ಇರುವಂತದ್ದು ಮೂಡ ಹಗರಣದ ವಿಚಾರದಲ್ಲಿ ಒಂದು ಕಡೆ ಎಲ್ಲ ಪಕ್ಷಗಳು ಕೂಡ ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪಗಳಿದೆ. ದೇವೇಗೌಡರ ಕುಟುಂಬಕ್ಕೂ ಕೂಡ 48 ಸೈಟ್ಗಳನ್ನ ಕೊಡಲಾಗಿದೆ ಅನ್ನುವಂತಹ ಆರೋಪವನ್ನ ಮಾಜಿ ವಿಧಾನ ಪರಿಷತ್ ಸದಸ್ಯ ರಮೇಶ್ ಬಾಬು ಅವರು ಎತ್ತಿದ್ದಾರೆ. ಸೊ ಈ ವಿಚಾರವನ್ನ ಮುಂದಿಟ್ಕೊಂಡು ಪ್ರತಿಪಕ್ಷಗಳಿಗೆ ತಿರುಗೇಟನ್ನ ಕೊಡುವಂತ ಒಂದು ಪ್ರಯತ್ನ ಸರ್ಕಾರದ ಕಡೆಯಿಂದಲೂ ಕೂಡ ಆಗತ್ತೆ. ಈಗಾಗಲೇ ಬೇಕಾದಂತಹ ಅಗತ್ಯ ದಾಖಲೆಗಳನ್ನು ಕೂಡ ಸರ್ಕಾರ ಸಿದ್ಧಪಡಿಸಿಕೊಂಡಿದೆ. ಒಂದು ಕಡೆ ಪ್ರತಿಪಕ್ಷಗಳು ಈ ವಿಚಾರವನ್ನ ಇಟ್ಕೊಂಡು ಸದನದಲ್ಲಿ ಪ್ರತಿಭಟನೆ ಅಥವಾ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದೇ ಆದ್ರೆ, ಆ ದೇವೇಗೌಡರ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರ ಕೂಡ ತಿರುಗೇಟನ್ನ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ವಾಲ್ಮೀಕಿ ಹಗರಣದ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ ಎರಡೂ ಪಕ್ಷಗಳು ಕೂಡ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸದನದಲ್ಲಿ ಪ್ರತಿಭಟನೆಯನ್ನ ಮಾಡಬೇಕು, ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಅದಕ್ಕೆ ಬೇಕಾದಂತ ದಾಖಲೆಗಳನ್ನು ಕೂಡ ಬಿಜೆಪಿ ಜೆಡಿಎಸ್ ಸಂಗ್ರಹ ಮಾಡಿದೆ. ಸರ್ಕಾರ ಈ ವಿಚಾರದಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಳುತ್ತೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಮೂಡ ಹಗರಣದ ವಿಚಾರದಲ್ಲಾದ್ರೆ ಎಲ್ಲ ಪಕ್ಷಗಳ ನಾಯಕರು ಕೂಡ ಸೈಟ್ಗಳನ್ನ ಪಡ್ಕೊಂಡಿರೋದ್ರಿಂದ ಅದರ ವಿರುದ್ಧವಾಗಿ ಸರ್ಕಾರ ತಿರುಗೇಟನ್ನ ಕೊಡಬಹುದು. ಆದ್ರೆ ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಸರ್ಕಾರಕ್ಕೂ ಕೂಡ ಸಾಕಷ್ಟು ಡ್ಯಾಮೇಜ್ ಆಗ್ತಾ ಇದೆ. ಯಾಕಂದ್ರೆ ಆ ವಿಚಾರದಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಕಡೆ ಮೂಡ ಹಗರಣದ ವಿಚಾರದಲ್ಲಿ ಏಕಸದಸ್ಯ ಪೀಠವನ್ನ ಈಗಾಗಲೇ ರಚನೆ ಮಾಡಿದೆ ಸರ್ಕಾರ. PS Desai ಅವರ ನಿವೃತ್ತ ನ್ಯಾಯಮೂರ್ತಿಗಳು ಅವರ ನೇತೃತ್ವದ PS Desai ನೇತೃತ್ವದ ಏಕಸದಸ್ಯ ಪೀಠವನ್ನ ಈಗಾಗಲೇ ನಿನ್ನೆನೆ ರಚನೆ ಮಾಡಿದೆ. ಅದರ ಮೂಲಕ ಮೂಡ ಹಗರಣವನ್ನ ತನಿಖೆಗೆ ಕೊಟ್ಟಿದೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಪಾರಾಗಬಹುದು ಸರ್ಕಾರ. ಯಾಕೆಂದ್ರೆ ಈಗಾಗಲೇ ನೀವು ಹೇಳ್ದಾಗೆ ನಾವು ತನಿಖೆಗೆ ಕೊಟ್ಟಿದ್ದೇವೆ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ತಪ್ಪಿಸಿಕೊಳ್ಳುವಂತ ಪ್ರಯತ್ನ ಮಾಡಬಹುದು. ಆದ್ರೆ ವಾಲ್ಮೀಕಿ ಹಗರಣದ ವಿಚಾರದಲ್ಲಿ ಸರ್ಕಾರಕ್ಕೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿದ್ದಂತಹ PSI ಹಗರಣ, ಬಿಟ್ಕಾಯಿನ್ ಹಗರಣಗಳನ್ನ ಮುಂದಕ್ಕೆ ತರುವಂತಹ ಒಂದು ಪ್ರಯತ್ನ ಸರ್ಕಾರದ ಮುಂದೆ ಇದೆ. ಯಾಕೆಂದ್ರೆ ಆ ವಿಚಾರಗಳನ್ನ ಮುಂದಿಟ್ಕೊಂಡು ಹಿಂದೆ ನಿಮ್ಮ ಸರ್ಕಾರದಲ್ಲೂ ಕೂಡ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದನ್ನ ದೊಡ್ಡದು ಮಾಡಿ ಬಾಯಿ ಮುಚ್ಚಿಸೋದಕ್ಕೆ ಈಗಾಗಲೇ ಅವರು ಕೂಡ ದಾಖಲೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ ಸಂತೋಷ್. ಹಾಗಾಗಿ ಸದನದಲ್ಲಿ ಇವತ್ತು ಸಾಕಷ್ಟು ಸದ್ದುಗದ್ದಲ ಆಗುವಂತ ಸಾಧ್ಯತೆಗಳಿದೆ, ವಿಧಾನ ಪರಿಷತ್ ಹಾಗೆ ವಿಧಾನಸಭೆ ಎರಡೂ ಕಡೆಗಳಲ್ಲೂ ಕೂಡ.
ಇನ್ನು ಮತ್ತೊಂದೆಡೆ ನಾವು ನೋಡಿದ್ದೇ ಆದ್ರೆ ಈಗಾಗಲೇ ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಕಾಂಗ್ರೆಸ್ ಕೂಡ ಹೋರಾಟಕ್ಕೆ ಅಣಿಯಾಗ್ತಾ ಇತ್ತು. ಹೀಗಾಗಿ ಇದೀಗ ಸದನ ಕೂಡ ಆರಂಭ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಸದನದ ಒಳ ಹೊರಗೂ ಕೂಡ ಹೋರಾಟಕ್ಕೆ ಕಾರಣ ಆಗಬಹುದಾ? ಅದೇ ರೀತಿಯಾಗಿ ಈ ಪ್ರಕರಣಗಳು ಏನಿದಾವೆ, ಎರಡೂ ಪ್ರಕರಣಗಳನ್ನ ಸಿಬಿಐಗೆ ನೀಡಬೇಕು ಅನ್ನುವಂತಹ ಒಂದು ತೀವ್ರವಾದಂತಹ ಒತ್ತಾಯ ಕೂಡ ಕೇಳಬರ್ಬೋದಾ ಅಂತ?
ಸಹಜವಾಗಿ ಸಂತೋಷ್, ಈಗಾಗಲೇ ಬಿಜೆಪಿ ಎರಡೂ ಪ್ರಕರಣಗಳನ್ನ ಸಿಬಿಐಗೆ ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಇದೆ. ಹಾಗೆ ಕಳೆದ 4 ದಿನಗಳಿಂದಲೂ ಕೂಡ ಪ್ರತಿಭಟನೆಗಳ ಮೇಲೆ ಪ್ರತಿಭಟನೆಗಳನ್ನ ಜಿಲ್ಲಾ ಕೇಂದ್ರಗಳಲ್ಲಿ, ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ಇವತ್ತು ಕೂಡ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಯಾಕೆಂದ್ರೆ ಸಿಬಿಐ ಕೊಟ್ರೆ ಆ ಒಂದು ತನಿಖೆ ಸತ್ಯಾಂಶ ಹೊರಗೆ ಬರುತ್ತೆ. ಬೇರೆ ತನಿಖೆಗಳಾದ್ರೆ ಅದರಲ್ಲಿ ಸತ್ಯಾಂಶ ಹೊರಗೆ ಬರೋದಿಲ್ಲ, ಸರ್ಕಾರ ಹಸ್ತಕ್ಷೇಪವನ್ನ ಮಾಡಬಹುದು ಅನ್ನುವಂತ ಅನುಮಾನವನ್ನ ಈಗ ಪ್ರತಿಪಕ್ಷಗಳು ವ್ಯಕ್ತಪಡಿಸಿದೆ. ಹಾಗಾಗಿ ಸದನದ ಒಳಗೆ ಹೊರಗೆ ಎರಡೂ ಕಡೆಗಳಲ್ಲೂ ಕೂಡ ಸಿಬಿಐ ತನಿಖೆಗೆ ಕೊಡಬೇಕು ಅನ್ನುವಂತ ಒತ್ತಾಯವನ್ನ ಪ್ರತಿಪಕ್ಷಗಳು ಮಾಡಲಿವೆ. ಆದ್ರೆ ಮೂಡ ಹಗರಣದಲ್ಲಿ ಸಿಬಿಐಗೆ ಕೊಡಬೇಕು ಅನ್ನುವಂತ ವಿಚಾರ ಒತ್ತಾಯ ಏನಿದೆ ಅದರಿಂದ ಹಿಂದಕ್ಕೆ ಸರಿಬಹುದು ಅನ್ನುವಂಥದ್ದು ಕೂಡ ಇದೆ. ಯಾಕೆಂದ್ರೆ ಎಲ್ಲ ಪಕ್ಷಗಳ ನಾಯಕರು ಕೂಡ ಅದರಲ್ಲಿ ಸೈಟ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನುವಂತ ಆರೋಪಗಳಿರೋದ್ರಿಂದ ಸಹಜವಾಗಿ ಧ್ವನಿಯನ್ನ ಎತ್ತೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ವಾಲ್ಮೀಕಿ ಪ್ರಕರಣದ ವಿಚಾರದಲ್ಲಿ ಸಿಬಿಐಗೆ ಕೊಡಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಎರಡೂ ಪಕ್ಷಗಳು ಕೂಡ ಮಾಡಲಿದೆ. ಇದಕ್ಕೆ ಸರ್ಕಾರ ಕೂಡ PSI ಹಾಗೆ ಬಿಟ್ಕಾಯಿನ್ ವಿಚಾರವನ್ನ ಮುಂದಿಟ್ಕೊಂಡು ಬಾಯಿ ಮುಚ್ಚುವಂತ ಒಂದು ಪ್ರಯತ್ನವನ್ನ ಮಾಡಬಹುದು. ಜೊತೆಗೆ ಈಶ್ವರಪ್ಪನವರ ವಿಚಾರವನ್ನ, ಅಕ್ರಮ ಭ್ರಷ್ಟಾಚಾರದ ಆರೋಪಗಳು ಏನ್ ಬಂದಿತ್ತು, ಲಂಚದ ಆರೋಪಗಳು, ಆ ವಿಚಾರಗಳನ್ನು ಕೂಡ ಮುಂದೆ ಇಟ್ಟು ನಿಮ್ಮ ಸರ್ಕಾರದ ಅವಧಿಯಲ್ಲೂ ಕೂಡ ಈ ರೀತಿಯಾಗಿ ಆಗಿದೆ ಅನ್ನುವಂಥದ್ದನ್ನ ಹೇಳ್ಬಹುದು. ಅದರ ಜೊತೆಗೆ ದೇವರಾಜ ಟ್ರಕ್ ಟರ್ಮಿನಲ್ ನಲ್ಲಿ DS Veeraiah ಅವರನ್ನ ಈಗಾಗಲೇ ಬಂಧನ ಮಾಡಲಾಗಿದೆ, ಬಿಜೆಪಿ ನಾಯಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು. ಈ ವಿಚಾರವನ್ನು ಕೂಡ ಸರ್ಕಾರ ಮುಂದಿಟ್ಟು ನಿಮ್ಮ ಕಾಲದಲ್ಲೂ ಕೂಡ ಅರಸು ಟ್ರಕ್ ಟರ್ಮಿನಲ್ ನಿಗಮದಲ್ಲಿ ಅಕ್ರಮ ಆಗಿದೆ ಅನ್ನುವಂತ ವಿಚಾರವನ್ನ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರ ಬಾಯಿ ಮುಚ್ಚೋದಕ್ಕೆ ಬಳಸ್ಕೊಳ್ಬಹುದು ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.